ಇಲ್ಲ ಇರಲಿ, ಕಮ್ ಕಮ್ ಕಮ್.
ಶ್ಯಾಮ್ ಅವ್ರು ಖಂಡಿತ ಕಾಂಗ್ರೆಸ್ ಪಕ್ಷಕ್ಕೆ ಕ್ಯಾಂಪೇನ್ ಮಾಡೋಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅವರು ಅವರ ಡಿಸಿಷನ್ನ ನಿಮ್ಗೆ ಹೇಳ್ತಾರೆ ಅವರು.
ಲೋಕಸಭೆ ಎಲೆಕ್ಷನ್ ಇರೋದ್ರಿಂದ ಎಲ್ಲರೂ ಬರ್ತಾರೆ. ಸೊ ಎಲ್ಲಾರನ್ನೂ ಆತ್ಮೀಯತೆಯಿಂದ ಬರ್ಮಾಡ್ಕೊಂತಾರೆ. ಬಟ್ ಅವ್ರ ವೈಫಲ್ಯಗಳು ಏನು ಮಾಡಿದ್ದಾರೆ ಏನು ಅಂತ ತಿಳಿಸಿ ಕಳ್ಸಿರ್ತೀವಿ, ಬುದ್ಧಿ ಹೇಳಿ ಕಳ್ಸಿರ್ತೀವಿ. ಬಿಟ್ರೆ ನಾವು ಯಾರ ಪರಾನೂ ಇಲ್ಲ, ಯಾರ ವಿರೋಧನೂ ಇಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಂಡ್ ಆಫ್ the day ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಂತೀವಿ. ಸೊ ಇವತ್ತು ನಾನು ಹಿಂದೆಯಿಂದನೂ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ನಾವು ಯಾಕಂದ್ರೆ 4.5 ವರ್ಷ 5 ವರ್ಷ 2019ರಿಂದನೂ ಪಕ್ಷ ಕಟ್ಕೊಂಡು ಎಲ್ಲ ರೀತಿಯಲ್ಲೂ ಅವತ್ತು ಸರ್ಕಾರ BJP ಸರ್ಕಾರ ಇದ್ದು ಒಂದು ಬಲಿಷ್ಠ ಮಿನಿಸ್ಟ್ರು ಡಾಕ್ಟರ್ ಸುಧಾಕರ್ ಪ್ರತಿಯೊಂದರಲ್ಲೂ ನಾವು ಚಿಕ್ಕಬಳ್ಳಾಪುರ ಜನತೆಗೆ ಹಾಗೂ ನಮ್ಮ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರಿಗೆ ಎಲ್ಲ ರೀತಿಯೂ ಧೈರ್ಯ ತುಂಬಿಕೊಂಡು ಅವತ್ತು ಪಾರ್ಟಿ ಕಟ್ಟಿದವ್ರು ನಾವು. ಸೊ ಆವತ್ತಿನ ದಿನಗಳಲ್ಲಿ ನಾವು ಒಬ್ಬರು ಆಕಾಂಕ್ಷಿ ಆಗಿದ್ವಿ. ಆಕಾಂಕ್ಷಿ ಆದಮೇಲೆ ಕೆಲವು ಸಂದರ್ಭದಲ್ಲಿ ವ್ಯತ್ಯಾಸಗಳು ಆಯಿತು. ಸೊ ನಮಗೆ ಬೇಕಾಗಿದ್ದಿದ್ದು ಒಂದು ಬದಲಾವಣೆ ತಂದಿದ್ವಿ. ತಂದ ಮೇಲೆ ನಾವು ತಟಸ್ಥವಾಗಿ ಇರ್ತೀವಿ ಅಂತಲೂ ಹೇಳಿದ್ವಿ. ಸೊ ಅದೇ ರೀತಿ ನಡ್ಕೊಂಡಿದ್ದೀವಿ. ಸೊ ಇವತ್ತವರೆಗೂ ನಂದು ವೈಯಕ್ತಿಕವಾಗಿ ಕೆಲವು ಪರ್ಸ್ನಲ್ ಕೆಲಸಗಳಿತ್ತು. ಸೊ ಅದರಲ್ಲಿ ನಾವು ಭಾಗಿಯಾಗಿ ನಮ್ಮ ಕೆಲಸಗಳು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನಮ್ಗೆ ತುಂಬ ಆತ್ಮೀಯರು ಹಾಗೂ ಒಂದು ಬ್ರದರ್ ಹಂಗೆ ಅವ್ರ ಫ್ಯಾಮ್ಲಿ ಇವತ್ತಿಂದ ಅಲ್ಲ, MS Ramaiah ಅವ್ರ ಫ್ಯಾಮ್ಲಿ, ನಮ್ಮ ತಂದೆಯವರು, ನಮ್ಮ ಜಾಲಪ್ಪ ಸಾಹೇಬರು ಪ್ರತಿಯೊಬ್ಬರೂ ವೈಯಕ್ತಿಕವಾಗಿ, ರಾಜಕೀಯವಾಗಿ ಅಲ್ದಿರ ವೈಯಕ್ತಿಕವಾಗಿ ಪ್ರತಿಯೊಂದರಲ್ಲೂ ಒಂದು ಹೊಂದಾಣಿಕೆ ಇದೆ, ಇರ್ತದೆ ಮುಂದೆಗೂ. ಬಟ್ ಇವತ್ತು ಅವರು ಲೋಕಸಭೆ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಸೊ ಅವ್ರಿಗೆ ಮನಸ್ಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅವ್ರಿಗೆ ಎಲ್ಲ ರೀತಿನೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
Thank you.
Sir, ನಿಮ್ಮ ಮನೆಗೆ ಮತ್ತು ನಿಮ್ಮ ತಂದೆಯವ್ರನ್ನ ಮತ್ತು ನಿಮ್ಮನ್ನು ಕೂಡ ಭೇಟಿ ಮಾಡ್ಲಿಕ್ಕೋಸ್ಕರ ಅಂತ ಇವರು ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಬಂದಿದ್ರು, ನಿಮ್ಮನ್ನ ರಿಕ್ವೆಸ್ಟ್ ಮಾಡಿದ್ದಾರೆ. ಅವ್ರಿಗೆ ಏನ್ ಹೇಳಿ ಕಳಿಸಿದ್ರಿ, ಏನ್ ಹೇಳಿದ್ರಿ ಅಂತ?
ಹೌದು ಸರ್, ನಾನು ಡಾಕ್ಟರ್ ಸುಧಾಕರ್ ಅವ್ರನ್ನ ಸಿಕ್ಕಿಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಸಿಗೋದೂ ಇಲ್ಲ ನಾನು. ಬಟ್ ತಂದೆಯವರು ಹಿರಿಯರು, ಊರಿಗೆ ಅವ್ರದ್ದೇ ಆದಂಥ ಕೊಡುಗೆ ಇದೆ, ಅವ್ರದ್ದೇ ಆದಂಥ ಸೇವೆ ಕಾರ್ಯಗಳು ನಡೆದಿದೆ. ಆವತ್ತಿನ ಕಾಲಕ್ಕೆ ಕೋಲಾರ ಡಿಸ್ಟ್ರಿಕ್ಟ್ ಅಂತಿತ್ತು. ಕೋಲಾರ ಡಿಸ್ಟ್ರಿಕ್ಟಲ್ಲಿ RL ಜಾಲಪ್ಪನವರು MP ಆಗಿ ಸಂಸದರಾಗಿ ಅವ್ರದ್ದೇ ಆದಂಥ ಕೊಡುಗೆಗಳು ಕೊಟ್ಟಿದ್ದಾರೆ. ಆವತ್ತಿನ ಕಾಲಕ್ಕೆ ಎಲ್ಲ ತಾಲೂಕಲ್ಲೂ ನಮ್ಮ ತಂದೆಯವರು ಪ್ರತಿನಿತ್ಯ ಅವ್ರದ್ದೇ ಆದಂಥ ರೀತಿಯಲ್ಲಿ ಜನರಿಗೆ ಸ್ಪಂದಿಸ್ಕೊಂಡು ಸೇವೆ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರನ್ನ ನೋಡೋಕ್ಕೆ ರಾಜಕೀಯವಾಗಿ ಇವತ್ತು ಲೋಕಸಭೆ ಎಲೆಕ್ಷನ್ ಇರೋದ್ರಿಂದ ಎಲ್ಲರೂ ಬರ್ತಾರೆ. ಸೊ ಎಲ್ಲರನ್ನೂ ಆತ್ಮೀಯತೆಯಿಂದ ಬರ್ಮಾಡ್ಕೊತಾರೆ. ಬಟ್ ಅವ್ರ ವೈಫಲ್ಯಗಳು ಏನು ಮಾಡಿದ್ದಾರೆ ಏನು ಅಂತ ತಿಳಿಸಿ ಕಲಿಸಿರ್ತೀವಿ, ಬುದ್ಧಿ ಹೇಳಿ ಕಲಿಸಿರ್ತೀವಿ. ಬಿಟ್ಟರೆ ನಾವು ಯಾರ ಪರನೂ ಇಲ್ಲ, ಯಾರ ವಿರೋಧನೂ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಎಂಡ್ ಆಫ್ the day ಜನಕ್ಕೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಂತೀವಿ.
ಸರ್, ನೀವು ಪ್ರೆಸೆಂಟ್ ಆಗಿ ನೀವು ಕೂಡ KPCC member ಇನ್ನೂ ಕೂಡ ಇದ್ದೀರಿ.
ಸರ್, ಈಗ ಪ್ರೆಸೆಂಟ್
ಹೌದು.
ಇದು ಪಕ್ಷದ ಆದೇಶವನ್ನ ಪಾಲನೆ ಮಾಡಬೇಕು. ಹಾಗಾಗಿ ರಕ್ಷಾರಾಮಯ್ಯ ಅವ್ರ ಜೊತೆ ನೀವು ಚುನಾವಣೆಗೋಸ್ಕರ ಮತ ಪ್ರಚಾರಕ್ಕೋಸ್ಕರ ಬರ್ತೀರಾ, ಓಡಾಡ್ತೀರಾ ಅಂತ?
ಇಲ್ಲ ಸರ್, ನಾನು ನನ್ನ KPCC ಸದಸ್ಯರನ್ನ ಮಾಡಿರೋದು DK Shivakumar ಅವರು ಹಿಂದಿನ 2021ರಲ್ಲಿ 22ರಲ್ಲಿ ಮಾಡಿದ್ರು. ಬಟ್ ಅದಾದಮೇಲೆ ಮತ್ತೆ ರಿನ್ಯೂ ಮಾಡಿದ್ದಾರೆ ಅಂತ ನನಗೂ ಗೊತ್ತಾಗಿದೆ. ಇವಾಗ ಸದ್ಯಕ್ಕೆ ಪ್ರೆಸೆಂಟ್ KPCC member ಅಂತ ಇದ್ದೀನಿ. ಬಟ್ ನಾನು KPCC member ಆಗಿದ್ರು ನನ್ಗೆ ಯಾವ ರೀತಿಯೂ ಇವತ್ತವರೆಗೂ ಕಾಂಗ್ರೆಸ್ ಕಡೆಯಿಂದ ಯಾರು ಬಂದು ನನ್ನ ಮಾತಾಡ್ಸಿರ್ಲಿಲ್ಲ.
ಸರ್ ಸ್ವಲ್ಪ
ವೈಯಕ್ತಿಕವಾಗಿ ರಾಜಕೀಯವಾಗಿ ಯಾರು ಮಾತಾಡ್ಸಿರ್ಲಿಲ್ಲ. ನಾನು ತಟಸ್ಥವಾಗಿದ್ದೀನಿ ಅಂದಮೇಲೆ ನಾನು ನನ್ನ ಮಾತು ನನ್ನ ನಿಲುವು ಒಂದೇ ಇರ್ತದೆ. ನಾನು ದಿನಕ್ಕೊಂದು ರೀತಿಯಲ್ಲಿ ಆಡೋ ರಾಜಕಾರಣಿನೂ ಅಲ್ಲ, ನಾನು ಸಮಾಜ ಸೇವಕನೂ ಅಲ್ಲ. ನಾನು ಯಾವತ್ತು ಏನು ಮಾತಾಡಿರ್ತೀನೋ ಅದೇ ರೀತಿ ನಡ್ಕೊಳೋನು. ನೇರವಾಗಿ ಮಾತಾಡ್ತೀನಿ, ಅದು ಎಲ್ಲರಿಗೂ ಗೊತ್ತು. ಬಟ್ ಯಾರಿಗೂ ತೊಂದರೆ ಕೊಟ್ಟು ರಾಜಕೀಯವಾಗಿ ಕೆಟ್ಟದ್ದು ಬಯಸ್ದವನು ಮಾತ್ರ ನಾನು ಅಲ್ವೇ ಅಲ್ಲ. ಜನಕ್ಕೆ ಒಳ್ಳೇದು ಬಯಸ್ದವನು, ಜನಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಆ ರೀತಿ ನಡ್ಕೊಂಡು ಹೋಗೋವ್ರಿಗೆ ನನ್ನ ಸಪೋರ್ಟ್ ಇದ್ದೇ ಇರ್ತದೆ. ಸೊ ಜನರ ನಿರ್ಧಾರ ಅಂತಿಮ, ಏನಾಗಬೇಕಾಗಿದೆ ಆಗ್ತದೆ.
ಸರ್, ಈಗ ಈ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪ್ರಮುಖ ಪಾತ್ರ ಏನು ಇಲ್ಲ?
ಸದ್ಯಕ್ಕೆ ಏನೂ ಇಲ್ಲ ಸರ್, ಸದ್ಯಕ್ಕೆ ತಟಸ್ಥವಾಗಿದ್ದೀನಿ, ತಟಸ್ಥವಾಗಿ ಇರ್ತೀನಿ.
ಅದಕ್ಕೆ ಬಂದಿರೋ ನಾವೆಲ್ಲ ಇಲ್ಲಿ ಬನ್ನಿ ಹೇಳ್ತೇನೆ. ನಾವು ಸತತವಾಗಿ Shyam ಅವ್ರನ್ನ ಮಾತಾಡಿಸಿ ಮಾತಾಡಿಸಿ ಟ್ರೈ ಮಾಡಿದ್ದೀವಿ.
Okay sir.
ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಅಧಿಕೃತ ಘೋಷಣೆ ಆದಮೇಲೆ ಏನೋ ಒಂದು ರೀತಿಯ ಬದಲಾವಣೆಗಳಾಗುತ್ತೆ. ಈ ಒಂದು ಇದರಲ್ಲೂ ಬಹಳಷ್ಟು ಆಸ್ಪಿರೆಂಟ್ಗಳಿದ್ರು ನಮ್ಮ ಲೋಕಸಭಾಗೂ. ಸೊ ಅವ್ರನ್ನೂ ಎಲ್ಲ ವಿಶ್ವಾಸಕ್ಕೆ ಎತ್ಕೊಂಡು ನಾವು ಕೆಲಸಗಳು ಮಾಡ್ತಾ ಇದ್ದೀವಿ. ಶ್ಯಾಮ್ ಅವ್ರು ಖಂಡಿತ ಕಾಂಗ್ರೆಸ್ ಪಕ್ಷಕ್ಕೆ ಕ್ಯಾಂಪೇನ್ ಮಾಡೋಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅವರು ಅವರ ಡಿಸಿಷನ್ನ ನಿಮ್ಗೆ ಹೇಳ್ತಾರೆ ಅವರು.